Hi hello good morning boys, ಎಲ್ರಿಗೂ ನಮಸ್ಕಾರ. ಇನ್ನೊಂದು ಹೊಸ ವೀಡಿಯೋಗೆ ಸ್ವಾಗತ. ಸೊ ನಾನು ಪ್ರೀವಿಯಸ್ ವೀಡಿಯೋ ನೋಡಿದವ್ರಿಗೆ ಗೊತ್ತಿರುತ್ತೆ, ನಾನು ನಮ್ಮ ಅಣ್ಣ ಆನ್ವಟ್ಟಿ ಮನೆಗೆ ಬಂದಿದ್ದೆ ಅಂತ. ಅಂದರೆ ನಮ್ಮ ಅಣ್ಣನ ಮನೆ ಆನ್ವಟ್ಟಿಲೈತೆ, ಅಲ್ಲಿಗೆ ಬಂದಿದ್ದೆ ಅಂತ. So I am going back. Finally monsoon ride happening. ನಿನ್ನೆ ಬರೀ ಚುಟುಪಿಟಿ ಚುಟುಪಿಟಿ ಅಂತಿತ್ತು, ಆದರೆ ಇವತ್ತು ಬೆಳಗ್ಗೆಯಿಂದ ಬರ್ತಾನೆ ಐತೆ ಗುರು ಮಳೆ. ಸೊ ಬೆಳಗ್ಗೆನೇ ಹೊರಡೋಣ ಅಂದ್ಕೊಂಡಿದ್ವಿ, ಟೈಮ್ ಆಗೇ ಹೋಯ್ತು. ಟೈಮ್ ಬಂದ್ಬಿಟ್ಟು ಇವಾಗ ಎರಡು ಮೂವತ್ತೈದು, ಎರಡೂವರೆ ಆಗೈತೆ. ಇಲ್ಲಿಂದ ಬೆಂಗಳೂರಿಗೆ ಎಂಟು ಅವರ್ ತೋರಿಸ್ತಾ ಇದ್ದೆ ಗುರು, ಲಿಟ್ರಲಿ ಎಂಟು ಅವರ್ ಜರ್ನಿ. ಇವಾಗ ಅಲ್ಲೇ ಹಬ್ಬದ ಊಟ ಬೇರೆ ಆಗೈತೆ. ಬಿಸಿಲಿದ್ದಿದ್ರೆ ನಿದ್ದೆ ಬಂದಿರೋದು, ಈ ಥರ ಮೋಡ ಆಗಿರೋದ್ರಿಂದ ನಿದ್ದೆ ಏನು ಬರಲ್ಲ ಅಂತ ಅಂದ್ಕೊಂಡಿದ್ದೀನಿ. ಆದ್ರೂ ನಿದ್ದೆ ಬಂದರೆ ಗೊತ್ತಲ್ಲ, ನಮ್ಮ ಆಬ್ವಿಯಸ್ಲಿ ಎನರ್ಜಿ ಡ್ರಿಂಕ್ ಇದ್ದೇ ಇದೆಯಲ್ಲ, ಟೀ ಟೀ ಕುಡ್ಕೊಂಡು ಹೋಯ್ತಾ ಇರುವ. ಈ ರೋಡ್ ಮಾತ್ರ ಮಿಸ್ ಮಾಡ್ಕೊತೀನಿ ಗುರು ನಾನು. ಈ ಥರ ರೋಡ್ಸು ಕ್ರೇಜಿಯಾಗಿ ಮಾಡವ್ರೆ, ಅದ್ರಲ್ಲಿ ಮಾತ್ರ ಡೌಟೇ ಬೇಡ. I like it. ಹಿಂಗೆ ಇದ್ಬಿಟ್ರೆ ಎಲ್ಲ ಕಡೆ ರೋಡು ನಜ್ಜಿನಳ ಹೆಂಗೆ ಹೋಗ್ಬೋದು. ಡಿಫೆಂಡರು ಈ ರೋಡಲ್ಲಿ ಡಿಫೆಂಡರ್ ಓಡಾಡ್ತೈತಲ್ಲಪ್ಪ. ಅಂದರೆ ಈ ರೋಡು ಅಂದರೆ ಅಂದರೆ ಇದು ಮಾಡ್ತಿರೋದಲ್ಲ, ಸೊ ರೇರ್ ಅಲ್ವಾ ಈ ಥರ ಗಾಡಿಗಳೆಲ್ಲ ಹಳ್ಳಿ ಸೈಡಲ್ಲಿ. ಸೊ ಬೆಂಗಳೂರು ರಿಜಿಸ್ಟ್ರೇಷನ್ ಗಾಡಿ. ಅಣ್ಣ ಯಾವ ಊರಣ್ಣ? ಸ್ವಂತೂರು ನಿಂದು. ನಾನು ನೋಡಿದ್ರೆ ನಿನಗೆ ಬಿಲ್ಡಪ್ ಕೊಡ್ತಾಯಿದ್ದೀನಿ ಡಿಫೆಂಡರ್ ಅಂತ, ನೀನು ನೋಡಿದ್ರೆ ಎಮ್ಮೆ ಬಂತು ಅಂತ ಸೈಡ್ಗೆ ಎಳಿತಾ ಇದೀಯ. ಹೋಗತ್ತಾಗೆ. ಇಲ್ಲೆಲ್ಲೋ ಲೆಫ್ಟ್ ಹೇಳದ್ನಲ್ಲ ನಮ್ಮಣ್ಣ, ಎಲ್ಲಿ ಎಲ್ಲಿ ಇವಾಗ ನಾನು ಬರಬೇಕಾದ್ರೆ ಶಿಕಾರಿಪುರ ಮೇಲೆ ಬಂದೆ. ಸೊ ಇವಾಗ ಅಲ್ಲಿ ಹೋಗೋದು ಬೇಡವಂತೆ, ಅಲ್ಲಿ ಹೋಗ್ದೇನೆ ಸೀದಾ ರಾಣೆಬೆನ್ನೂರು ಕನೆಕ್ಟ್ ಆಗೋ ರೋಡ್ ಒಂದು ಹೇಳಿದ್ದಾನೆ ನಮ್ಮಣ್ಣ. ಸೊ ಆ ರೋಡಲ್ಲಿ ಹೋಗುವ ಮನೆ. ನೋಡುಗರು ಹೆಂಗೈತೆ ನೋಡಿ ರೋಡು, ಫುಲ್ಲು ಖಾಲಿ ಸ್ಟ್ರೈಟ್ ರೋಡು. ಇವಾಗ ಸಿಂಗಲ್ ರೋಡ್ಸ್ ಎಲ್ಲ ದಾಟಿ ಡಬಲ್ ರೋಡ್ಗೆ ಬಂದಿದ್ದೀವಿ. ಇವಾಗ ರಾಣೆಬೆನ್ನೂರ್ಗೆ ಹೋಗ್ಬೇಕು. ರಾಣೆಬೆನ್ನೂರು ಇಲ್ಲಿಂದ ಇಪ್ಪತ್ತೊಂಬತ್ತು ಮೂವತ್ತು ಕಿಲೋಮೀಟ್ರನ ಇದೆ. ಸೊ ಮೂವತ್ತು ಕಿಲೋಮೀಟ್ರ್ ತನಕ ಮೋಸ್ಟ್ಲಿ ನನ್ನ ಪ್ರಕಾರ ಹಿಂಗೆ ಡಬಲ್ ರೋಡ್ ಇದೆ ಅಂತ ಅಂದ್ಕೊಂತೀನಿ. ಗ್ರೀನರಿ ರೋಡ್ಸ್ ಎಲ್ಲ ಮುಗೀತು. ಇವಾಗ ಬಂದೆ ಅಲ್ವಾ ಸ್ವಲ್ಪ ರೋಡು, ರೋಡ್ ಚೆನ್ನಾಗಿರ್ಲಿಲ್ಲ ಅಲ್ಲಲ್ಲೇ ಮಧ್ಯೆ ಮಧ್ಯೆ ಮಧ್ಯ, ಬಟ್ ಆದರೆ ಬರೋಕೆ ಚೆನ್ನಾಗಿತ್ತು ಗುರು. ಆ ಕಡೆ ಈ ಕಡೆ ಗ್ರೀನು, ಸಿಂಗಲ್ ರೋಡು, ವೆಹಿಕಲ್ಸ್ ಇಲ್ಲ, ಆರಾಮಾಗಿ ಬರ್ಬೋದು ಪೀಸಾಗಿ. S H state highway seventy six ಇದು. ಇಷ್ಟೊತ್ತು ಬಿಸಿಲಿತ್ತು ಗುರು, ಸೆಕೆ ಕಿತ್ಕೊಂತೈತಲ್ಲ ಅಂತ ರೈನ್ ಲೇಯರ್ ತೆಗ್ದಾಕಿದ್ರೆ ಪಟ್ಟಂತ ಮೋಡ ಹಾಕ್ಬಿಡೋದ.
ಅಯ್ಯೋ ರಾಮ, ಇದೇ ರೋಡ್ ಟ್ರಿಪ್ಪಲ್ಲಿರೋ ಮಜಾ ಏನು ಹೇಳಿ, ಇದೇ. ಅದು ಉರ್ಸ್ತಾ ಇರ್ತದೆ, ನಾವು ಉರ್ಕೊಂಡೆ ಸ್ಟಡಿ ಆಗಿ ಎಲ್ಲ ಎಂಜಾಯ್ ಮಾಡ್ಕೊಂತ ಹೋಗೋದಿದೆಯಲ್ಲ, ಅದೇ ರೋಡ್ ಟ್ರಿಪ್ಪಲ್ಲಿರೋ ಟ್ವಿಸ್ಟು. ಅದು ಎಲ್ಲರ ಕೈಲೂ ಆಗಲ್ಲ. ರೋಡ್ ಟ್ರಿಪ್ ಮಾಡೋರು ಯಾವುದಕ್ಕೂ ತಲೆನೇ ಕೆಡ್ಸ್ಕೊಳದೆ, ನಾನು ಇಂಥವು ಎಷ್ಟು ನೋಡಿಲ್ಲ ಬನ್ನಿ ಹೋಗೋಣ ಅಂತ ಹೇಳ್ಬಿಟ್ಟು ಎಲ್ಲದರಲ್ಲೂ ಮುನ್ನುಗ್ತಾ ಇರ್ಬೋದು. ಅದು ರೋಡ್ ಟ್ರಿಪ್ಪು ಕಲಿಸೋ ಜೀವನದ ಪಾಠ ನಮಗೆ, ಹೌದಲ್ವಾ? ಎಷ್ಟು ಚೆನ್ನಾಗಿ ನಿಜ ಅನ್ಸುತ್ತೆ ಇದು. ಬೀರೂರು ಯಾಕಿಲ್ಲಿ ತೋರಿಸ್ತಾ ಇದ್ದಾರೆ ನೂರ ಐವತ್ತೆಂಟು ಕಿಲೋಮೀಟ್ರು. ಮೋಸ್ಟ್ಲಿ ಅಲ್ಲೆಲ್ಲರೂ ಕನೆಕ್ಟ್ ಆಗತ್ತೆ ಅನ್ಸುತ್ತೆ ರಾಣೆಬೆನ್ನೂರಿಂದ ಆದ್ಮೇಲೆ. ಇಲ್ಲೆಲ್ಲ ಟ್ರಿಪ್ಸ್ ಹೋಗೋದೆಲ್ಲ ಕಾಮನ್ ಗುರು. ಎಷ್ಟು ಜನ ಮೂರ್ ಮೂರ್ ಜನ ಹೋಯ್ತಾರೆ ಗೊತ್ತಾ? ಎಲ್ಲ ಕೆಲ್ಸಕ್ಕೆ ಹೋಗೋರು ಏನು ಸಿಂಗಲ್ ಸಿಂಗಲ್ ಬೈಕ ತಗೊಂಡು ಹೋಯ್ತಾರೆ ಬೆಂಗಳೂರು ಅವ್ರ ಥರ. ಅವರೆಲ್ಲ ಆರಾಮ್ ಜೀವನ, ಏನು ಹೇಳಿ, ನಾರ್ಮಲ್ ಥೋ ಅಲ್ಲ, ಆರಾಮ್ ಜೀವನ ಅಂದ್ರೆ ಯಾವ ಥರ ಜಾಲಿ ಜೀವನ. ಏ ಎದಕ್ಕರೆ ನಿನ್ ಗಾಡಿ ಒಂದೇ ಗಾಡೀಲಿ ಹೋಗೋಣ ಬರಲಿ, ನಮ್ಮೂರ ಪೆಟ್ರೋಲ್ ಏನು ಜಾಸ್ತಿ ಆಗೈತಾ ರೇಟು ಅನ್ನಲ್ವಾ, ಆ ಥರ. ನೀನು ನನ್ನೋಡು. We are we are entering A H Asian highway Davanagere ನಲವತ್ತೆರಡು. ಓ, ದಾವಣಗೆರೆ ಆದಮೇಲೆ ರಾಣೆಬೆನ್ನೂರಾ? ನನಗೆ ಗೊತ್ತಿರಲಿಲ್ಲ. ಫ್ಯೂಯಲ್ ಹಾಕ್ಸ್ಕೊಂಡು ರೋಡಿಗೆ ಎಂಟ್ರಿ ಆಗಿದ್ದಿದ್ರೆ ಚೆನ್ನಾಗಿರೋದು. ಇನ್ನೊಂದು ಏಯ್ಟಿ ತೋರಿಸ್ತಿದೆ ಫ್ಯೂಯಲ್ ರೇಂಜು, ಪರವಾಗಿಲ್ಲ. ನೆಕ್ಸ್ಟ್ ಎಲ್ಲರೂ ಸ್ಟಾಪ್ ಮಾಡಿದಾಗ ಹಾಕೋಣ, ಫ್ಯೂಯಲ್ ಸ್ಟಾಪೇ ಮಾಡುವ ನೆಕ್ಸ್ಟು. ಆಹಾ, ಈ ಥರ ರೋಡ್ ನೋಡ್ಬಿಟ್ರೆ ಖುಷಿ ಆಯ್ತದೆ. ಈ ರೋಡ್ ಟ್ರಿಪ್ಪಲ್ಲೆಲ್ಲ ಏನು ಗೊತ್ತಾ, ಪ್ಲ್ಯಾನ್ ಮಾಡಬೇಕಾದ್ರೆ ಯಾವ ಹೈವೇ ಇದೆ, ಎಷ್ಟರಲ್ಲಿ ಹೋಗ್ಬೋದು, ಅದನ್ನೆಲ್ಲ ನೋಡಿ ಪ್ಲ್ಯಾನ್ ಮಾಡಿದ್ರೆ ಸ್ವಲ್ಪ ಟೈಮ್ ಮ್ಯಾನೇಜ್ ಮಾಡ್ಬೋದು, ಇಲ್ಲಾಂದ್ರೆ ಆಗಲ್ಲ. ಕರೆಕ್ಟಾಗಿ ರೌಂಡ್ ಫಿಗರ್ ಐತಲ್ಲ ಗುರು, ಬೆಂಗಳೂರು ಮುನ್ನೂರು ಕಿಲೋಮೀಟ್ರು, ಮುನ್ನೂರ ತೊಂಬತ್ತು ತೋರಿಸ್ತಾ ಇತ್ತು ನನಗೆ. ಸೊ ತೊಂಬತ್ತು ಕಿಲೋಮೀಟ್ರು ಬಂದಿದ್ದೀನಿ ನನ್ನ ಪ್ರಕಾರ. ಹಂಗಾದ್ರೆ ಎರಡೂವರೆ ಹೊರಟಿದ್ದು ನಾಲ್ಕು ಗಂಟೆ ಆಯಿತು, ಒಂದೂವರೆ ಗಂಟೆ ಆಯಿತು ತೊಂಬತ್ತು ಕಿಲೋಮೀಟ್ರು ಬರೋದಕ್ಕೆ. ಯಾಕೆ ಅಂದರೆ ಫುಲ್ಲು ಕಂಟ್ರಿ ಸೈಡ್ ರೋಡ್ ಅಲ್ವಾ, ಸಿಂಗಲ್ ರೋಡು, ಗುಂಡಿ ಗೊಡ್ರು ಎಲ್ಲ ಹಚ್ಕೊಂಬರೋ ಅಷ್ಟೊತ್ತಿಗೆ ಅಷ್ಟಾಗೈತೆ. ಫ್ಯೂಯಲ್ ರೇಂಜ್ ಇವಾಗ ನೋಡಿ ಎಷ್ಟು ಪಟ್ಟ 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 ಇಳೀತದೆ, ಎಪ್ಪತ್ತಾಯ್ತು ಆಲ್ರೆಡಿ, ಅದು ಹಂಗೆ ಇಳಿತಾ ಇರ್ತದೆ.
ಫ್ಯೂಯಲ್ ಕೂಡ ಆಯಿತು ಚಾರ್ಲಿಗೆ. ಸುಮ್ಮನೆ ಹುಡ್ಕೊಂಡು ಹೋಗೋದಕ್ಕಿಂತ ಸಿಕ್ಕಿದ ಹತ್ರ ಹಾಕ್ಸೋದಿದೆಯಲ್ಲ ಅದು ಬೆಸ್ಟು. ಇನ್ನೊಂದು ಎಪ್ಪತ್ತು ಕಿಲೋಮೀಟ್ರ್ ತೋರಿಸ್ತಿತ್ತು ಅಷ್ಟೇ ಫ್ಯೂಯಲ್ ರೇಂಜು. ಹೆಂಗಿದ್ರು ಹಾಕ್ಸ್ಲೇಬೇಕು, ಸೊ ಅದಕ್ಕೋಸ್ಕರ ಹಾಕ್ಸ್ಬಿಟ್ಟೆ. ಬಟ್ ಏನಪ್ಪ ಅಂದರೆ ನೈಂಟಿ ಫೈವ್ ಇರಲಿಲ್ಲ ಇಲ್ಲಿ, ಅದೊಂದೇ ಬೇಜಾರು. ಚಾರ್ಲಿ ಫ್ಯೂಯಲ್ ಕನ್ಸಂಪ್ಷನಲ್ಲಿ ತರ್ಟಿ ತೋರಿಸ್ತೈತಪ್ಪ, ಅಂದರೆ ಟ್ವೆಂಟಿ ಏಯ್ಟ್ ಕೊಟ್ಟಿರುತ್ತೆ. ಪರವಾಗಿಲ್ಲ, ಒಳ್ಳೆ ಮೈಲೇಜೇ ಬಂದೈತೆ. ಹಂಗೆ ಚೆನ್ನಾಗಿ ಬಾರ್ಸಾಡಿದ್ರು ಸಾಕುರು. ಅಷ್ಟು ಬಂದ್ಬಿಟ್ರೆ ನಮ್ಮ ತ್ರೀ ನೈಂಟಿಯಲ್ಲಿ ಖುಷಿ ಆಗ್ಬಿಡ್ತೀನಿ ನಾನಂತೂ. ಟ್ವೆಂಟಿ ಫೈವ್ ಮೇಲೆ ಪಾಯಿಂಟ್ ಫೈವ್ ಬಂದರೂ ನನಗೆ ಖುಷಿ ಆಯ್ತದೆ ಗುರು. ಟ್ವೆಂಟಿ ಫೈವ್ ಕೆಳಗಡೆ ಬಂದರೆ ಒಂಚೂರು ಫೀಲ್ ಆಯ್ತೀನಿ ಅಷ್ಟೇ, ಬಿಟ್ಟರೆ ಏನಿಲ್ಲ. ಎಲ್ಲೇ ಸ್ಪೀಡ್ ಕ್ಯಾಮ್ರಾ ಇಟ್ಟವರು ಏನೋ ನೋಡ್ಕೊಂಡು ಹೋಗ್ಬೇಕು. ಅದಕ್ಕೆ ನೂರ ಇಪ್ಪತ್ತೊಂಬತ್ತಕ್ಕೆ ಇಳಿಸ್ಬಿಡ್ತೀನಿ ಸಾಕು, <laughs> ನೂರ ಮೂವತ್ತಕ್ಕೆ ಹೋಗೋದೇ ಬೇಡ. ಚಾರ್ಲಿ ಹಾಲತ್ ನೋಡ್ರಪ್ಪ, ಯಪ್ಪ, ಈ ಈಟಿಗೂ ಅದಕ್ಕೂ ಹಂಗೆ ಮಣ್ಣೆಲ್ಲ ಹಂಗೆ ಕುತ್ಕೊಂಡ್ಬಿಟ್ಟಿರ್ತದೆ ನೋಡಿ. ಚಾರ್ಲಿಗೆ ಮೂರು ದಿವ್ಸಕ್ಕೆ ಒಂದೊಂದು ಸಲ ಒಂದೊಂದು ವಾಶ್ ಆಗ್ತೈತೆ. ವಾಶ್ಗೆನೆ ಸಾವಿರಾರು ರೂಪಾಯಿ ಖರ್ಚು ಮಾಡೋ ಥರ. ಮಾನ್ಸೂನಲ್ಲಿ ಗಾಡಿ ಎತ್ತಿದ್ರೆ ಅದೇ ದೊಡ್ಡ ಸರ್ವಿಸ್ ಚಾರ್ಜ್ ನಮಗೆ. ಹಂಗೆ ನೋಡೋಕ್ಕೂ ಆಗಲ್ಲ ಗಾಡಿನ. ಆಮೇಲೆ ಚೈನೆಲ್ಲ ಗರ್ರ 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 ಅಂತ ಸೌಂಡ್ ಬರುತ್ತಾ, ಆ ಸೌಂಡೆಲ್ಲ ಯಾವನ್ ಕೇಳಿಸ್ಕೊಂತಾನೆ ಗುರು. ವಾಶ್ ಮಾಡಿಸ್ಲೇಬೇಕು. ಮಾಡಿಸ್ದೇ ಇದ್ದರೆ ನಮ್ಮ ಮನ್ಸಿಗೆ ಸಮಾಧಾನ ಆಗಲ್ಲ, ಮಾಡಿಸಿದ್ರೆ ಪಾಕೆಟ್ ಸಮಾಧಾನ ಆಗಲ್ಲ. ನೋಡ್ ಗುರು, ಇಲ್ಲಿ ಒಂದು ಎರಡು ಮೂರು ಕ್ಯಾಮ್ರಾ ಇದ್ದಾವೆ. ಆ ಮೂರು ಕ್ಯಾಮ್ರಾದಲ್ಲಿ ಸ್ಪೀಡ್ ಕ್ಯಾಮ್ರಾ ಯಾವುದು? ಸ್ಪೀಡ್ ಇಲ್ಲ ಅನಿಸುತ್ತೆ ಮೋಸ್ಟ್ಲಿ ಇಲ್ಲಿ. ಏನಿರ್ಬೋದು ಇದು? ನಾರ್ಮಲ್ ಕ್ಯಾಮ್ರಾಸಾ ಏನೋ ಯಾನೋ ಗೊತ್ತು. ಬನ್ನಿ, ಕಾರ್ನವರು ಅಂತೂ ನಿಧಾನಕ್ಕೆ ಹೋಗಲ್ಲ ಬಿಡಿ, ಅವರೆಲ್ಲ ಚೆನ್ನಾಗೇ ಹೊಡಿತಾರೆ. ನಮ್ಮದು ಇವಾಗ ಮೇಯ್ನ್ ಡೆಸ್ಟಿನೇಷನ್ ಬಂದ್ಬಿಟ್ಟು ತುಮಕೂರು. ಇವಾಗ ನೂರ ಐವತ್ನಾಲ್ಕು ಕಿಲೋಮೀಟ್ರ್ ಐತೆ. ಅದನ್ನು ಕತ್ಲಾಗೋದ್ರೊಳಗಡೆ ಹೋಗ್ಬಿಟ್ರೆ ನೋಡಿ ಫುಲ್ಲು ಪೀಸು. ಕತ್ಲಾದರೆ ಸುಮ್ಮನೆ ತೊಂದರೆ, ಯಾವನು ವೈಸರ್ ತಕ್ಕೊಂಡು ಜಾಸ್ತಿ ಸ್ಪೀಡಾಗಿ ಹೊಡೆಯೋದಕ್ಕಾಗಲ್ಲ. ಸೊ ಒಂದು ನಾರ್ಮಲ್ ಸ್ಪೀಡ್ ಆದರೆ ಮೇಂಟೈನ್ ಮಾಡ್ಬೋದು ವೈಸರ್ ತೆಗೆದ್ಮೇಲೆ. ಸೊ ಅದಕ್ಕೋಸ್ಕರ ಫಸ್ಟು ತುಮಕೂರು ರೀಚ್ ಆಗಿಬಿಡುವ, ಅದಾದ್ಮೇಲೆ ಮುಂದೆ ನೋಡ್ಕೊಳ್ಳೋಣ. ದೇವರೇ, ಬೆಂಗಳೂರಲ್ಲಿ ಟ್ರಾಫಿಕ್ ಕಮ್ಮಿ ಇರಲಪ್ಪ. ಹಬ್ಬ ಅಂತ ಎಲ್ಲ ಹಬ್ಬ ಮಾಡ್ಕೊಂಡು ಮನೆಗಿದ್ರೆ ಸಾಕು, ಎಲ್ಲ ರೋಡ್ಗೆ ಬರದೆ ನಮ್ಮ ಥರ.
ಈ ಥರ ಸ್ವಾರ್ಥಿಗಳಾಗಬೇಕಾಗತ್ತೆ ಒಂದೊಂದ್ಸಲ ಮನೆಗೆ ಬೇಗ ಹೋಗ್ಬೇಕು ಅಂದರೆ. ಅದು ಬಿಟ್ಬಿಟ್ಟು ಇನ್ನೇನು ಇಲ್ಲ. ಅಣ್ಣ ಸೈಡ್ಗೆ ಹೋಗೋಣ ನೋಡಿ, ಎಲ್ಲಿ ನಿಂತೈತೆ ಬಣ್ಣ ಛತ್ರಿ ಹಿಡ್ಕೊಂಡು. ಯಪ್ಪ, ಈ ಚಿತ್ರದುರ್ಗ ಫ್ಲೈಓವರ್ಸ್ ಮೇಲೆ ಬಂದರೆ ಒಂದು ಕ್ರಾಸ್ ವಿಂಡ್ ಹೊಡಿತದೆ ಹೊಡಿತದೆ ಅಂದರೆ ಈ ಕಡೆಯಿಂದ ಆ ಕಡೆ ಮೂಲೆಗೆ ತಳ್ಳಿಬಿಡ್ತದೆ. ಬೇಕಾದ್ರೆ ಗಟ್ಟಿಗೆ ಹ್ಯಾಂಡಲ್ ಹಿಡ್ಕೊಂಡಿಲ್ಲ ಅಂದರೆ ಹೆಲ್ಮೆಟೇ ಹಿಂಗೆ ಸೈಡ್ ಸೈಡಿಗೆ ಹಿಂಗೆ ತೆಗೆದು ತೆಗೆದು ಒಗಿತಾ ಇರ್ತದೆ. ಸ್ವಲ್ಪ ಹುಷಾರಾಗಿ ಹೋಗ್ಬೇಕಿಲ್ಲಿ. ಅಣ್ಣ ಏನು ಹಿಂಗೆ ಮಂಗೆ ಮಲಗ್ಬಿಟ್ಟಿದ್ದೀರಾ ಯಾಕೆ? ಎದ್ದೋಳಿ ಎದ್ದೋಳಿ. ಫ್ಯಾನ್ಗಳು ಮಾತ್ರ ತಿರುಗ್ತಾ ಇಲ್ಲ, ಗಾಳಿ ಮಾತ್ರ ಇಷ್ಟು ಹೊಡಿತೈತೆ. ಇಲ್ಲ ಬ್ರಿಡ್ಜ್ ಹೈಟಾಗಿ ಕಟ್ಬಿಟ್ಟವ್ರ ಅಂತ ಇವರು ಏನು ಮಾಡೋರು ಏನೋ, ಮಾತ್ರ ಕ್ರಾಸ್ ವಿಂಡು ಹೆವಿ ಹೊಡಿತದೆ. ಅಲ್ಲ ನನಗೊಂದು ಗೊತ್ತಾಗಲ್ಲ, ಈ ದೊಡ್ಡ ದೊಡ್ಡ ವೆಹಿಕಲ್ ಇರ್ತಾರಲ್ಲ ಲಾರಿ ಅವರೆಲ್ಲ, ಅವ್ರು ಕರೆಕ್ಟಾಗಿ ಒಂದು ಲೈನಲ್ಲಿ ಹೋಯ್ತಾ ಇರ್ತಾರೆ. ಅವ್ರಿಗೆ ಏನಾಯ್ತದೋ ಗೊತ್ತಿಲ್ಲ, ಸಡನ್ ಪಕ್ಕದ ಲೈನಿಗೆ ಬರ್ತಾರೆ. ಯಾಕೆ ಹೋಗೋದ್ರ ಮುಂದೆ ಗಾಡಿ ಇದ್ದು ಬಂದರೆ ಪರವಾಗಿಲ್ಲ ಗುರು, ಸ್ಪೀಡ್ ರೆಡ್ಯೂಸ್ ಮಾಡೋದ ಅಂತ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಬರ್ತಾರೆ ಅನ್ಬೋದು. ಮುಂದೆ ಗಾಡಿನೇ ಇರಲ್ಲ, ರೋಡ್ ಖಾಲಿ ಇರ್ತದೆ, ಆದ್ರೂ ಈ ಕಡೆ ಪಕ್ಕದ ಲೈನಿಗೆ ಬರ್ತಾರೆ. ಯಾಕೆ ಬರ್ತಾರೋ ಏನೋ, ಯಾವನಾರ ತಂದು ಇಕ್ಲಿ ಅಂತಾನೆ ಬರ್ತಾರೋ ಒಂದು ಗೊತ್ತಿಲ್ಲ ಗುರು. ಒಟ್ನಲ್ಲಿ ಅವ್ರ ಹತ್ರ ಸ್ವಲ್ಪ ಹುಷಾರಾಗಿರ್ಬೇಕು ಲೈನ್ ಚೇಂಜಿಂಗಲ್ಲೆಲ್ಲ, ಪಟ್ ಪಟ್ ಅಂತ ಚೇಂಜ್ ಮಾಡ್ಬಿಡ್ತಾರೆ. ಅದು ಆ ದೊಡ್ಡ ದೊಡ್ಡ ಗಾಡಿಗಳು ಇಲ್ಲಿಂದ ಅಲ್ಲಿ ಮುಂದೆ ಇರುತ್ತೆ ರೋಡು, ಜಾಗನೂ ಕಮ್ಮಿ ತಪ್ಸ್ಕೊಳೋದಕ್ಕೆ. ಸೊ ಅದಕ್ಕೆ ಕೇರ್ಫುಲ್ಲಾಗಿ ಇರಬೇಕು ಲಾರಿ ಅವ್ರ ಹತ್ರ. ಅದರಲ್ಲೂ ದೊಡ್ಡ ದೊಡ್ಡ ಲಾಂಗ್ ವೆಹಿಕಲ್ಸ್ ಇರುತ್ತಲ್ಲ ಆ ಲಾರಿಗಳ ಹತ್ರ. ನೋಡಿ ಅಲ್ಲಿ ಹೋಯ್ತಾ ಇರ್ತಾನ, ಮುಂದೆ ಇರಲ್ಲ, ಹಿಂಗೆ ಹತ್ರಕ್ಕೆ ಹೋದಾಗ ಅವ್ನು ಸಡನ್ನ ರೈಟಿಗೆ ಬರ್ಬೇಕಾಗತ್ತೆ. ಅಲ್ಲ ರೈಟಿಗೆ ಬರ್ತಾನೆ, ನಾನು ಬರ್ಬೇಕಾಗತ್ತೆ ಅಂತಿದ್ದೀನಿ ನೋಡಿ. ರೈನ್ ಲೇಯರ್ ಎಲ್ಲ ಬಿಚ್ಚಾಕ್ಬಿಟ್ಟಿದೀವಿ, ಮಳೆ ಹನಿ ಶುರು ಆಯ್ತೈತಲ್ಲ ಗುರು. ಮೋಡ ಎಲ್ಲಿ ಬತ್ತೈತೆ ಏನು ಒಂದು ಒಂದು ಗೊತ್ತಾಗ್ತಾ ಇಲ್ಲ. ಶುರು ಆಗೇ ಬಿಡ್ತಾ ಮಳೆರಾಯ, ಪ್ಲೀಸ್ ಅಪ್ಪ ನೆನ್ಸ್ಬೇಡಪ್ಪ, ಆಮೇಲೆ ಬೆಂಗಳೂರು ಟ್ರಾಫಿಕಲ್ಲಿ ಸಾಯಕ್ಕಾಗಲ್ಲ. ಈ ರೋಡಲ್ಲೂ ನಿಲ್ಸೋಕ್ಕೂ ಜಾಗ ಸಿಗಲ್ಲ ಯಾವುದೂ. ಓಯ್ ಡಾಗಿ ನನ್ನ ಮಗನೇ ಸೆಡ್ಗೋಗು. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಮುಂದೆ ಮೋಡ ಬಿಳಿ ಇದೆ. I hope ಈ ಮಳೆ ಜೋರಾಗಿ ಬರಲ್ಲ ಅಂತ ಅಂದ್ಕಂತೀನಿ. ಆಲ್ರೆಡಿ ಬತ್ತೈತೆ ಜೋರಾಗೇನೆ.
ಸೈ ಬಿಡ್ರು ಸೈ ಬಿಡ್ರು ಈ ಕಾರ್ನವರು. ಓಹೋ, ದಪ್ಪ ದಪ್ಪ ನೀನೇ ಬೀಳ್ತೈತಲ್ಲ ಗುರು. ಇಲ್ಲೆಲ್ಲೂ ನಿಲ್ಸಕ್ಕೂ ಜಾಗ ಇಲ್ಲ. ಅಷ್ಟೇ ಬಿಡಿ, ನೆಂದು ಹೋಯ್ತು ಬಿಡಿ. ಛೇ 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 ಛೇ, ರೈನ್ ಲೇಯರ್ ಬಿಚ್ಚಿ ತಪ್ಪು ಮಾಡ್ಬಿಟ್ಟು ಎಲ್ಲಪ್ಪ ನಿಲ್ಸೋದು ನೋಡಿ. ಆ ಕಡೆ ಹೋಗೋಕ್ಕೂ ಜಾಗ ಇಲ್ಲ, ಈ ಕಡೆ ಬಾ. ಅಬ್ಬ, ಇಲ್ಲಿ ಸ್ವಲ್ಪ ಕಮ್ಮಿ ಐತೆ. ಲೈಟಾಗಿ ನೆಂದೇ ಹೋದ್ವು ಆಲ್ರೆಡಿ, ಮಜ್ಜೋರಾಯ್ತು. ಇಲ್ಲಿನೂ ಬಂದೇ ಇಲ್ಲ. ಯಾವ್ದು ಗುರುದು ಮಳೆ? ಆ ಗ್ಯಾಪಲ್ಲಿ ಮಾತ್ರ ಬಂತು ನೋಡಿ, ಈ ಕಡೆ ಇಲ್ಲ ಮಳೆ. ಒಟ್ನಲ್ಲಿ ನಮ್ಮನ್ನ ನೆನ್ಸ್ಬೇಕದು. ನಾನು ನನ್ನ ಪ್ರೀವಿಯಸ್ ಲಾಗಲ್ಲಿ ಹೇಳಿದ್ದೆ ಅಲ್ವಾ, ಇದಕ್ಕೆ ತ್ರೀ ನೈಂಟಿ ಬೇಕನ್ನೋದು. ಹೆಂಗ್ ಹೋಯ್ತದೋ ಹಂಗೆ ನಿಲ್ತದೆ ನೋಡಿ. ಆ ಕಡೆ ಲೈನಲ್ಲಿ ಇದ್ದವನು ಈ ಲೈನಿಗೆ ಬರ್ತಾವನೆ, ಅವನು ಮಿಡ್ಲ್ ಲೈನಿಗೆ ಬಂದು ನಿಂತಿದ್ದು. ಸ್ಟಿಲ್ ಅವನೇನಾರು ಪಕ್ಕದ ಲೈನಿಗೆ ಬಂದಿದ್ದಿದ್ರೆ ಒಂಚೂರಾದರೂ ಏನಾಯ್ತದೆ ನಮ್ಮ ಪಾಡಿಗೆ ನಾವು. ಹಾಂ ಹಾಂ ಕೊನೆಗೂ ಅಂದ್ಕೊಂಡಿದ್ದ ಟೈಮಿಗೆ ಬೆಂಗಳೂರಿಗೆ ಬಂದಿದ್ದೀವಿ. ಸೊ ಬೆಂಗಳೂರು ಅಂತೀವಿ ನೋಡಿ ಬಸ್, ತುಮಕೂರಿಗೆ ಬಂದಿದ್ದೀವಿ. ಸೊ ಕತ್ಲಾದ್ರೊಳಗೆ ಬರಬೇಕು ಅಂತ ಅಂದ್ಕೊಂಡಿದ್ದೆ, ಫೈನಲಿ ರೀಚ್ ತುಮಕೂರು. ಈಗ ಒಂದು ಸುಸು ಬೇಕಾಗಿದ್ದೆ ಅಲ್ವಾ, ಅಲ್ಲೇ ಒಂದು ಹತ್ತು ನಿಮಿಷ ಹೋಯ್ತು. ಇನ್ನು ಕರೆಕ್ಟಾಗಿ ನಾನು ಅಂದ್ಕೊಂಡಿರೋ ಥರ ಆರು ಮುಕ್ಕಾಲಿಗೆಲ್ಲ ಬಂದಿದ್ದೀನಿ. ಸೊ ನೈಸ್. ಇಲ್ಲಿಂದ ಬೆಂಗಳೂರು ಇನ್ನು ಒನ್ ಅವರು, ಆ ಕಡೆಗೆ one hour one hour one and half hour, ಇನ್ನು ಮಿನಿಮಮ್ ಒಂದು ಟೂ ಆ್ಯಂಡ್ ಹಾಫ್ ಅವರ್ ಅಂತೂ ಜರ್ನಿ ಮಾಡಬೇಕು. ಸೊ ಟೈಮ್ ಏಳು ಗಂಟೆ ಒಂಬತ್ತುವರೆ ಆಯ್ತದೆ. Okay, not bad.
ಸೊ ಓಕೆ ಬಾಯ್ಸ್, ಇಲ್ಲಿಗೆ ಇಲಾಗ್ನ ಎಂಡ್ ಮಾಡುವ. ಯಾಕೆ ಅಂದರೆ ಸುಮ್ಮನೆ ಕತ್ಲಲ್ಲಿ ಏನು ರೆಕಾರ್ಡ್ ಮಾಡೋದು ಮತ್ತೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇದೇ ಥರ ಟ್ರಾವೆಲ್ ಲಾಗ್ಸ್ ಮುಂದೆ ಬರ್ತಾ ಇರುತ್ತೆ ಅಂತ ಹೇಳ್ತಾ, ಸೊ ಮಾಡಿಫಿಕೇಷನ್ನು ಯಾವ ಲೆವೆಲಿಗೆ ಬಂತು ಅಂತ ನಾನು ಅಪ್ಡೇಟ್ ತಗೊಳೋದೇ ಬಿಟ್ಬಿಟ್ಟಿದ್ದೀನಿ. ಸೊ ಅದರಲ್ಲಿ ಸ್ವಲ್ಪ ಏನೋ ಪ್ರಾಬ್ಲಮ್ಸ್ ಇದೆ, ಅದನ್ನು ನಾನು ನಿಮಗೆ ಮುಂದಿನ ಲಾಗ್ಸಲ್ಲಿ ಹೇಳ್ತಾ ಹೋಗ್ತೀನಿ. ಚಾನಲ್ಗೆ ಯಾರಾದ್ರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗುವ. Until then, bye bye, love you all, take care.